ವಾರಗಳ ಹಿಂದೆಯಷ್ಟೇ ಮಾರುಕಟ್ಟೆಗೆ ಬಂದ iPhone16promax ಖರೀದಿಗೆ ಜನ ಇನ್ನಿಲ್ಲದ ಆಸಕ್ತಿ ತೋರಿಸಿದ್ದಾರೆ. ಕೆಲವೊಂದು ಕಡೆಗಳಲ್ಲಿ 21 ಗಂಟೆಗಳ ಕಾಲ ಕ್ಯೂ ನಿಂತು ಜನ iPhone16promax ಖರೀದಿ ಮಾಡಿದ ಸುದ್ದಿ ಕೂಡ ವರದಿಯಾಗಿತ್ತು. ಇದೀಗ ಇದೇ iPhone16promax ಕುರಿತಾಗಿ ಅಚ್ಚರಿಯ ವಿಡಿಯೋ ಒಂದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದು, ಜನರು ಕೂಡ ಈ ವಿಡಿಯೋ ಮೆಚ್ಚಿಕೊಂಡಿದ್ದಾರೆ. ರಸ್ತೆ ಬದಿಯಲ್ಲಿ ಚಿಂದಿ ಆಯುವ ವ್ಯಕ್ತಿಯೊಬ್ಬ ತನ್ನ ಮಗ ಬೋರ್ಡ್ ಪರೀಕ್ಷೆಯಲ್ಲಿ ಟಾಪರ್ ಆಗಿದ್ದಕ್ಕೆ 1.5 ಲಕ್ಷದ ಈ ಐಫೋನ್ ಗಿಫ್ಟ್ ಮಾಡಿದ್ದಾರೆ. ಇದನ್ನು ಗಮನಿಸಿದ ಯಾರೋ ಇವರ ಬಳಿ ಈ ಬಗ್ಗೆ ವಿಚಾರಿಸಿದಾಗ ತಮ್ಮ ವೃತ್ತಿ ಹಾಗೂ ತಾನು ಐಫೋನ್ ಖರೀದಿ ಮಾಡಿದ ಉದ್ದೇಶ ಎಲ್ಲವನ್ನು ಬಿಂದಾಸಾಗಿ ಬಿಚ್ಚಿಟ್ಟಿದ್ದಾರೆ. ತಾನು ಕಷ್ಟಪಟ್ಟು ಕೂಡಿಟ್ಟ ಹಣದಲ್ಲಿ ಮಗನಿಗೆ ಗಿಫ್ಟ್ ನೀಡಲು iPhone16promax ಖರೀದಿಸಿದ್ದಾಗಿ ಹೇಳಿದ್ದಾರೆ. ವೈರಲ್ ಆಗಿರುವ ಈ ವಿಡಿಯೋವನ್ನ ಹಂಚಿಕೊಂಡ ಸಾಕಷ್ಟು ಜನ ಈ ಬಡ ವ್ಯಕ್ತಿಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಚಿಂದಿ ಆಯ್ದು ಸಂಪಾದಿಸಿ ಮಗನಿಗೆ ಶಿಕ್ಷಣ ನೀಡಿ ಆತನಿಗೆ ಪ್ರೋತ್ಸಾಹ ನೀಡುತ್ತಿರುವ ತಂದೆಯ ಬಗ್ಗೆ ಹೆಮ್ಮೆ ವ್ಯಕ್ತಪಡಿಸಿದ್ದಾರೆ.
त्यांनी पण जिद्द.
मोबाईल दाखव.
मोबाईल दाखव असं.
मोबाईल दाखव.
मागून मागून.
मागून पण दाखव. काय करतो तू?
कोण?
तू?
भंगार.
हा, काय?
भंगार, 12 महिने भंगार, काच बाटली, तेच प्लास्टिक.
हा.
तो कितीला घेतला मोबाईल?
तो 85,000 घेतला. एक पोराला घेतला, तो 1,80,000 iPhone16. पोराला घेतला, त्याला बोललो टक्केवारी दहावीला मार्क पाड. त्याने पण जिद्द केली, त्याने पण 78, 89% मार्क्स पाडलं.
चांगली गोष्ट.
त्याला बोललो घे आता.
बघू, परत एकदा दाखवतो मोबाईल.
कडवेला.
एकदा दाखव मोबाईल, दाखव एकदा परत. बस. मोबाईल दाखव.
मोबाईल दाखव असं.
मोबाईल दाखव.
मागून मागून.